Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನಿವತ್ತು daily vlog ಮಾಡ್ತಾ ಇದ್ದೀನಿ. ಇವತ್ತು ಒಂದು ಸ್ಪೆಷಲ್ ಏನಪ್ಪ ಅಂತಂದರೆ, ಆಲ್ಮೋಸ್ಟ್ ನನ್ನ ರೆಗ್ಯುಲರ್ ವಿಡಿಯೋ ಯಾರು ನೋಡ್ತಿರ್ತೀರಾ ಎಲ್ರಿಗೂ ಗೊತ್ತಿರುತ್ತೆ, ನಂದು one K subscribe completed. So ಇದಕ್ಕೆಲ್ಲ ಕಾರಣ ನೀವೇ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. And thank you thank you so much. ನೀವು ಇದೇ ರೀತಿ ನಂಗೆ ಸಪೋರ್ಟ್ ಮಾಡ್ತಾ ಇತ್ತು ಅಂತಂದರೆ ನಾನು ಇನ್ನೂ ಜಾಸ್ತಿ ಜಾಸ್ತಿ ವೀಡಿಯೋ ಮಾಡೋಕ್ಕೆ ನನಗೂ ಕೂಡ ತುಂಬ ಖುಷಿ ಆಗುತ್ತೆ. ಸೊ ನನಗೆ ಫೈನಲಿ ಒನ್ ಕೆ ಸಬ್ಸ್ಕ್ರೈಬ್ ಆಯಿತು ಅಂದರೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅದು ಒನ್ ಕೆ ರೀಚ್ ಆಗ್ತಿದ್ದಂಗೆ ನನಗೆ ಆಟೋಮೆಟಿಕ್ ಮುಖದಲ್ಲಿ ನಗು ಹಾಗೆ ಬಂದುಬಿಡ್ತು. ಸೀರಿಯಸ್ಲಿ ಇದಕ್ಕೆಲ್ಲ ಕಾರಣ ನೀವೇ, ನನ್ನ ಖುಷಿಗೂ ಕಾರಣ ನೀವೇ. ಅದಕ್ಕೆ ನಾನು ಇನ್ನೂ ಒಂದ್ಸಲಿ thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you thank you so much ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ. ನನಗೆ ಯಾರು ಇಷ್ಟು ದಿನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಮುಂದೆನೂ ಕೂಡ ನಿಮ್ಮ ಸಪೋರ್ಟ್ ಇರಲಿ. ನಾನು ಇನ್ಫಾರ್ಮೇಷನ್ ಕಂಟೆಂಟ್ಗಳು ಮಾಡ್ತಾನೆ ಇರ್ತೀನಿ, ನಾನು ರೆಗ್ಯುಲರ್ ವೀಡಿಯೋಗಳನ್ನ ಮಾಡ್ತೀನಿ. ಸೊ ಇವಾಗೊಂದು ವೀಕಿಂದ ಎಲ್ಲರದ್ದು ಇದೆ ಕಂಪ್ಲೇಂಟ್ಸ್ ಆಗ್ಬಿಟ್ಟಿದೆ, ರೆಗ್ಯುಲರ್ ವೀಡಿಯೋ ಬರ್ತಾಯಿಲ್ಲ ಬರ್ತಾಯಿಲ್ಲ ಅಂತ. ಸೀರಿಯಸ್ಲಿ ರೆಗ್ಯುಲರ್ ವೀಡಿಯೋ ಮಾಡ್ತೀನಿ. ನಂದೇನೋ ಮೊಬೈಲ್ ಪ್ರಾಬ್ಲಮ್ ಆಗಿದ್ದಕ್ಕೆ ಸೊ ರೆಗ್ಯುಲರ್ ವೀಡಿಯೋ ಅಪ್ಲೋಡ್ ಮಾಡಿದ್ರು five hours six hours uploading ಟೈಮೇ ತಗೊಳ್ತಾ ಇತ್ತು. ಆ ರೀಸನಿಂದ ನಾನು ಜಾಸ್ತಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಅಷ್ಟೇ. ಹಂಗಾಗಿ ಫ್ರೆಂಡ್ಸ್, ಅಮ್ಮನೂ ಬಂದ್ಬಿಟ್ಟಿದ್ದಾಳೆ. ಸೊ ಅಮ್ಮು ರಾಣಿನೂ ಬಂದಿದ್ದಾರೆ. ಇವಾಗ ಚಂದು ಅವಳು ಕೂಡ ಫ್ರೆಶ್ ಅಪ್ ಆಗ್ತಾ ಇದ್ದಾಳೆ. ನಮ್ಮ ಕಪ್ಪರಾಯನು ಕೂಡ ಇಲ್ಲೇ ಇದ್ದಾರೆ. ಬಾರ. ಸೊ ಲಕ್ಕಿ ಕಪ್ಪೆರಾಯ ಅಲ್ಲ
ಇಲ್ಲಿ ನೋಡಲಕ್ಕೆ.
ಇಲ್ಲಿ. ಓ, ನನ್ನ ವ್ಲಾಗ್ಗೆ ಬರ್ತಾ ಇರ್ತಾನೆ ಫ್ರೆಂಡ್ಸ್ ಅವಾಗ ಅವಾಗ. ಲಕ್ಕಿ ಲಕ್ಕಿ ಯಾರಿಗೆ ತಾನೇ ಗೊತ್ತಿಲ್ಲ ಫ್ರೆಂಡ್ಸ್. ನಮ್ಮ ಲಕ್ಕಿ ನಮ್ಮ ಸಬ್ಸ್ಕ್ರೈಬ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತು. ಅಷ್ಟು ಫೇಮಸ್ ಆಗ್ಬಿಟ್ಟಿದ್ದೇನೆ ಅಂತಲೇ ಹೇಳ್ಬೋದು. ನನಗಿಂತ ಹೆಚ್ಚಾಗಿ ಅವನೇ ಇರ್ತಾನೆ ವ್ಲಾಗಲ್ಲಿ. ಅದಕ್ಕೆ ಚಂದು ಮದನ ಕೇಕ್ ಕಟ್ ಮಾಡ್ಸೋಕ್ಕೆ ಕೇಕ್ ತಂದಿದ್ದಾರೆ. ಸೊ ಅದನ್ನ ಕಟ್ ಮಾಡಬೇಕು. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಇದು ಮದನ ತಂದಿದ್ದು. ಬರ ಫ್ರೆಂಡ್ಸ್, ತೌಸಂಡ್ ಸಬ್ಸ್ಕ್ರೈಬ್ ಆಗಿರೋದು ಗೊತ್ತಾಗ್ಬಿಟ್ಟು ಸೊ ಕೇಕ್ ತಂದಿದ್ದಾರೆ ಕೇಕ್ ಕಟ್ ಮಾಡ್ಸೋಕ್ಕೆ. ಹೇಗಿದೆ? ಕಟ್ ಮಾಡಿಸ್ಬೇಕು. ತುಂಬಾ ಖುಷಿ ಆಯಿತು ಇವರೇ ಹೋಗಿ ತಂದಿರೋದು, ಆ್ಯಂಡ್ ಮದನೇ ಹೋಗಿ ತಂದಿರೋದು ತುಂಬ ಖುಷಿ ಆಯಿತು. ಕಟ್ ಮಾಡಬೇಕಾದ್ರೆ ಸಿಗ್ತೀನಿ.
ಹಾಂ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಆಲ್ರೆಡಿ ಫೈವ್ ಓ ಕ್ಲಾಕ್ ಹತ್ತತ್ರ ಆಗ್ತಾ ಇದೆ. ಸೊ ಆಗಲೇ ಮಾರ್ನಿಂಗ್ಗೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೆ, ಬಟ್ ನನಗೆ ಸಡನ್ಲಿ ಆರ್ಡರ್ ಬಂತು, ಹಾಗಾಗಿ ನಾನು ಹೊರಟೋದೆ. ಚಂದು ಮತ್ತು ನನ್ನ ಕೇಕ್ ಕೂಡ ತಂದಿದ್ರು, ಅದನ್ನು ಕೂಡ ನಾನು ಕಟ್ ಮಾಡೋಕ್ಕಾಗಿರಲಿಲ್ಲ. ಒಂದೇ ಸರಿ ಅಕ್ಕ ಬರ್ತಾರೆ ಕಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ನಂಗೆ ಅಷ್ಟೆಲ್ಲ ಆರ್ಡ್ರು ಬಂತಲ್ಲ, ಹೋಗಿದ್ದೆ. ಫ್ರೆಂಡ್ಸ್, ಒಂದು ಫೋರ್ ಫೈವ್ ಡೇಸಿಂದ ಯಾವುದೇ ರೀತಿ ಆರ್ಡರ್ ಬಂದಿರಲಿಲ್ಲ. ಬಟ್ ಇವತ್ತು ಒಟ್ಟಿಗೆ ಮೂರು ಆರ್ಡರ್ ಬಂದಿತ್ತು. ಬಟ್ ಎರಡು ಸೀರೆ ಏನೋ ಆರಾಮಾಗಿ ಮಾಡಿದೆ. ಬಟ್ ಒಂದು ಸೀರೆ ಅಂತೂ ತುಂಬ ಟಾರ್ಚರ್ ಕೊಟ್ಟಾಕ್ಬಿಡ್ತು ನನಗಂತೂ. ಒನ್ ಅವರ್ ಟೈಮ್ ತಗೊಂಡಿದ್ದೀನಿ. ಆ್ಯಂಡ್ ಇವತ್ತು ಯಾಕೋ ಒಂಥರ ಜಾಸ್ತಿ ತಲೆನೋವು ಬಂದ್ಬಿಡ್ತು ಅಂತಲೇ ಹೇಳ್ಬೋದು. ಒನ್ ಅವರ್ ಒಂದ್ಸಲ ಡ್ರಿಪ್ ಮಾಡೋದು, ಮತ್ತು ಅದನ್ನ ರಿಪೀಟೆಡ್ ರಿಪೀಟೆಡ್ ಮಾಡೋದು, ಆ ಥರನೇ ಆಯಿತು. ಯಾಕಂದರೆ ಸೀರೆ ಒಂದು ಸ್ವಲ್ಪ ಆ ಥರ ಇತ್ತು, ಹಂಗಾಗಿ. ಬಟ್ ಇವತ್ತು ಒಂದೇ ಸಲಿಗೆ ಮೂರು ಆರ್ಡ್ರ್ ಬಂದಿತ್ತು, ತುಂಬ ಖುಷಿ ಆಯಿತು. ಯಾವಾಗಾದ್ರೂ ಹಿಂಗೆ ಒಂದು ತ್ರೀ ಫೋರ್ ಡೇಸ್ಗೆ ಒಂದೊಂದ್ಸಲ ಈ ಥರ ಮೂರು ಆರ್ಡ್ರ್ ಬಂದ್ಬಿಡುತ್ತೆ, ಒಂಥರ ಖುಷಿ ಆಗುತ್ತೆ ಈ ಥರ ಒಂದೇ ಸಲ ಬಂದುಬಿಟ್ಟಾಗ. ಚೂರು ಮಾಡೋಕ್ಕೂ ಕೂಡ ಕೆಲವೊಂದ್ಸಲ ರಿಸ್ಕ್ ಅನಿಸ್ಬಿಡುತ್ತೆ, ಬಟ್ ಮಾಡ್ಬೋದು, ಮಾಡಿದೆ. ಸೊ ಬೆಳಗ್ಗೆ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದಕ್ಕೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದು ಒಂದು ಐದು ಹತ್ತು ನಿಮಿಷಕ್ಕೆ ಕಾಲ್ ಬಂತು. ಇವತ್ತು ಬೇಡ ಅಂತ ಅಂದ್ಕೊಂಡೆ, ಬಟ್ ಎಕ್ಸ್ಟ್ರಾ ಏನು ಕೆಲಸ ಇರಲಿಲ್ವಲ್ಲ, ಹಾಗಾಗಿ ಒಪ್ಕೊಂಡೆ, ಹೋಗಿದ್ದೆ. ಸೊ ಅವ್ರ ಜೊತೆನೂ ಕೂಡ ಮಾತಾಡಿಕೊಂಡು ತುಂಬ ಟೈಮು ಇವತ್ತು ಹೋಗಿ ನಾನು ಪಾರ್ಲರಲ್ಲೇ ಮಾಡಿದ್ದು. ಸೊ ಅವ್ರ ಹತ್ರನೂ ನಾನು ತುಂಬ ಟೈಮ್ ಮಾತಾಡಿಕೊಂಡು ಬಂದೆ. ಏನೋ ಒಂಥರ ಖುಷಿನೂ ಆಯಿತು. ಅಂದರೆ ಪಾರ್ಲರ್ ಅಂದರೆ ನಮ್ಮ ಪಾರ್ಲರೆಲ್ಲ, ಬೇರೆಯವ್ರ ಪಾರ್ಲರ್ಗೆ ಹೋಗಿ ಇವತ್ತು ಮಾಡಿಬಿಟ್ಟು ಬಂದಿದ್ದು ಟ್ರಿಪ್ಪಿಂಗು. ಯಾಕಂದರೆ ಟ್ರಿಪ್ಪಿಂಗು ಅವ್ರಿಗೂ ಕೂಡ ಮಾಡೋಕ್ಕೆ ಬರುತ್ತೆ, ಬ್ಯೂಟಿಷಿಯನ್ಸ್ಗಳಿಗೂ ಟೈಮ್ ಇರಲ್ವಲ್ಲ, ಮೇಕಪ್ ತೊಗೊಂಡಾಗ ಟೈಮ್ ಇರಲ್ವಲ್ಲ, ಅವಾಗ ನಮಗೂ ಕೂಡ ಈ ಥರ ಕೊಡ್ತಾರೆ. ಸೊ ಕೆ ಬ್ಯೂಟಿಷಿಯನ್ಗಳಿಗೆ ಸ್ಯಾರಿ ಉಡ್ಸೋದೇನು ರಿಸ್ಕ್ ಅಂತ ಅನ್ಬೋದು. ಇಲ್ಲ ಕೆಲವ್ರಿಗೆ ಐರನ್ ಬಾಕ್ಸ್ ಎಲ್ಲ ಇಟ್ಕೊಂಡು half an hour one hour ಅದಕ್ಕೆ ಟೈಮ್ ಕೊಡೋಕ್ಕಾಗಲ್ಲ ಅಂತ ಅನ್ನೋರು ಈ ಥರ ಸಪ್ರೇಟು ಡ್ರಿಪ್ಪಿಂಗ್ ಮಾಡೋರ್ಗೇನೆ ಕೊಟ್ಬಿಡ್ತಾರೆ. ನಾನೊಂದು ಸ್ವಲ್ಪ ತಗೊಳ್ತಾ ಇದ್ದೀನಲ್ವ ಆರ್ಡರ್ಸ್ಗಳನ್ನ, ನನ್ನ ಪರಿಚಯ ಏನೋ ಇರೋದ್ರಿಂದ ಬೇರೆಯವ್ರಿಗೆಲ್ಲ ಹೇಳ್ತಾರೆ ಕಸ್ಟಮರ್ಗೆ, ಈ ಥರ ಟ್ರಿಪ್ಪಿಂಗ್ ಏನಾದರೂ ಇತ್ತು ಅಂದರೆ ಕೊಡಿ ಅಂತ ಹೇಳ್ತಾರೆ. ಅವ್ರು ಇಸ್ಕೊಂಡು ನನಗೂ ಕೂಡ ಕೊಡ್ತಾರೆ. ಆ್ಯಂಡ್ ನನಗೆ ಕೂಡ ಯೂಸ್ ಆಗುತ್ತೆ. ನನಗೇನಾದ್ರೂ ನಮಗೆ ಏನಾದರೂ ಮೇಕಪ್ಗೆ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗಲಿಲ್ಲ ಅಂತಂದಾಗ ನಾವು ಕೂಡ ಅವ್ರಿಗೆ ಹೇಳ್ತೀವಿ, ಅವರ ನಮ್ಮ ಕಸ್ಟಮರ್ಸ್ಗೆ ಹೇಳ್ತೀವಿ, ಕಾಂಟ್ಯಾಕ್ಟ್ ನಂಬರ್ ಅವ್ರನ್ನ ಕೊಡ್ತೀವಿ, ಈ ಥರ ಬ್ಯೂಟಿಷಿಯನ್ ಇದ್ದಾರೆ, ಕಡಿಮೆ ಮಾಡಿಕೊಡ್ತಾರೆ, ಚೆನ್ನಾಗಿ ಮಾಡಿಕೊಡ್ತಾರೆ, ಮಾಡಿಸ್ಕೊಳ್ಳಿ ಅಂತ. ಸೊ ಹಿಂಗೆ ಒಬ್ರಿಗೊಬ್ರು ರೆಫರ್ ಮಾಡಿಕೊಂಡು ಒಬ್ರಿಗೊಬ್ರು ಪ್ರಮೋಷನ್ ಮಾಡಿಕೊಂಡು ಈ ಥರ ಮಾಮೂಲಿ ನಾನು ಟ್ರಿಪ್ಪಿಂಗ್ ಮಾಡ್ತಿರೋದ್ರ ಬಗ್ಗೆ ಅವ್ರು ಸಪೋರ್ಟ್ ಮಾಡ್ತಾರೆ, ಅವರ ಬ್ಯೂಟಿಷಿಯನ್ ಬಗ್ಗೆ ನಾನು ಸಪೋರ್ಟ್ ಮಾಡ್ತೀನಿ. ಹಿಂಗಾಗಿ ಈ ಬಾಂಡಿಂಗ್ ಮೇಲೆ ಹೆಂಗೂ ನಮ್ಮ ಬಿಸ್ನೆಸ್ ಒಂದು ಮಟ್ಟಿಗೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ನಮ್ಮ ಬಿಸ್ನೆಸ್ ಅನ್ನೋದಕ್ಕಿಂತ ನನ್ನ sari draping business so okay okay ಅನ್ನಿಸ್ತೈತೆ ನನಗೆ ಇದೇನೆ ಆ್ಯಕ್ಚುಲಿ. ಆ್ಯಂಡ್ ಇವಾಗ ಲಾಗ್ ಯಾಕೋ ನನಗೆ ಡ್ರಿಪ್ಪಿಂಗ್ ಮಾಡಿಬಿಟ್ಟು ಬಂದಮೇಲೆ ತಲೆನೇ ಒಂಥರ ನೋವ್ತಾಯಿತ್ತು. ಹಂಗಾಗಿ ಒಂದು ಐದು ಹತ್ತು ನಿಮಿಷ ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಲಗಿದೆ. ಕಣ್ಣು ನೋಡ್ತಾ ಇರ್ಬೋದು ಎಷ್ಟು ರೆಡ್ ರೆಡ್ ಆಗಿಬಿಟ್ಟಿದೆ. ಆ್ಯಂಡು ಇವತ್ತು ಕೂಡ ನನ್ನ ಕೈ ಸುಟ್ಕೊಂಡೆ ಸ್ವಲ್ಪ, ಅಂದರೆ ಆ ಥರದಲ್ಲಿ ಐರನ್ ಬಾಕ್ಸ್ ಹಿಡ್ದಂಗೆ ಹಿಡ್ದಿರ್ತೀವಲ್ವ, ಬಿಸಿ ಆಗಿಬಿಟ್ಟಿರುತ್ತೆ. ಸೊ ಅವಾಗ ಒಂದು ಚೂರು ಚೂರು ಸುಡ್ಸ್ಕೊತಾ ಇರ್ತೀನಿ. ಇವಾಗ ಸುಡ್ಸ್ಕೊಳ್ಳೋದೆಲ್ಲ ಅಭ್ಯಾಸನೇ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಶಿವ ಅವರ ಬರ್ಡೇನ ತ್ರೀ ಫೋರ್ ಡೇಸ್ ಇದೆ ಅಷ್ಟೇ. ಸೊ ನಾನು ಒಂದು ಎರಡು ಸಾವಿರದ ಹದಿನೆಂಟರಿಂದ ಹಿಡಿದು ಇಲ್ಲಿವರೆಗೂ ಅವ್ರ ಬರ್ಡೇನ ಮಿಸ್ ಮಾಡದೆ ಮಾಡಿದ್ದೀನಿ. ಸೊ ಈ ವರ್ಷ ನನಗೆ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಾನು ಮದುವೆ ಆದಮೇಲೆ ಇದು ಮೊದಲನೇ ವರ್ಷ ಬರ್ಡೇ ಅವ್ರಿಗೆ ಮಾಡ್ತಾ ಇರೋದು. ಸೊ ಅವ್ರ ಬರ್ಡೇಗೆ ಏನಾದರೂ ಸ್ಪೆಷಲಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಆಡಂಬರ ಎಲ್ಲ ಜಾಸ್ತಿ ಇಟ್ಕೊಳಕ್ಕೆ ಹೋಗಲ್ಲ, ಬಟ್ ಇರೋದ್ರಲ್ಲೇ ಮೇಂಟೈನ್ ಮಾಡ್ಕೊಂಡು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಈ ಸಲ ಸಮಥಿಂಗ್ ಸ್ಪೆಷಲ್ ಮಾಡಿದ್ದೀನಿ. ಬಟ್ ಡೆಕೋರೇಷನ್ ಆ ಥರ ಏನೂ ಯೋಚನೆ ಮಾಡಿಲ್ಲ. ಬಟ್ ನನ್ನ ಆರು ಏಳು ವರ್ಷದಿಂದ ಅಂದ್ಕೊಳ್ತಾ ಇದ್ದೆ, ಸೊ ಗಿಫ್ಟನ್ನು ಕೊಡ್ಬೇಕು ಅವ್ರಿಗೆ ಅಂತ. ಬಟ್ ಸಿಚುವೇಶನ್ಗೆ ನನಗೆ ಅಷ್ಟು ಒಂದು ದಿವಸಕ್ಕೂ ಆಗ್ತಾ ಇರಲಿಲ್ಲ. ಆ್ಯಂಡ್ ಅಷ್ಟೊಂದು ಕಾಸ್ಟ್ಲಿದು ಕೂಡ ಕೊಡ್ಸೋಕ್ಕಾಗ್ತಾ ಇರಲಿಲ್ಲ. ಈ ಸಲ ನಾನೇ ಓನಾಗಿ ಅರ್ನ್ ಮಾಡ್ತಿರೋದ್ರಿಂದ, ಒಂದಾರು ಎರಡು ಕೆಲಸ ಮಾಡ್ತಿರೋದ್ರಿಂದ ಓಕೆ ನಾನು ಕೊಡ್ಬೋದು ಅನ್ನೋ ಸ್ಟೇಜಲ್ಲಿ ಇದ್ದೀನಲ್ವ, ಹಾಗಾಗಿ ಅವ್ರಿಗೆ ಈ ಸಲ ಏನಾದರೂ ಸ್ಪೆಷಲಾಗಿ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅದು ಗಿಫ್ಟ್ ಏನು ಅಂತ ಹೇಳಿಬಿಟ್ರೆ ನನ್ನ ಬ್ಲಾಗನ್ನು ನೋಡ್ತಾರೆ ಯಾರು ಗೊತ್ತಾಗ್ಬಿಡುತ್ತೆ. ಬರ್ಡೇ ಒಂದು ಇದು ಒಂದು ತ್ರೀ ಫೋರ್ ಡೇಸ್ ಅನ್ನಂಗೆ ಅಪ್ಲೋಡ್ ಆಗುತ್ತಲ್ವ ವೀಡಿಯೋ, ಹಂಗೆ ಗೊತ್ತಾಗ್ಬಿಡುತ್ತೆ ನಿಮಗೂ ಕೂಡ ಸರ್ಪ್ರೈಸ್ ನಾನು ಅವ್ರಿಗೆ ಏನು ಗಿಫ್ಟ್ ಕೊಡ್ತೀನಿ ಅಂತ. ಆ್ಯಕ್ಚುಲಿ ಕೆಲವ್ರು ಗೆಸ್ ಮಾಡಿರ್ತಾರೆ ಅಂತ ಅಂದ್ಕೊಳ್ತೀನಿ, ಕೆಲವ್ರು ಗೆಸ್ ಮಾಡಿರಲ್ಲ. ಬಟ್ ಈ ಸಲ ಬೇರೆ ಥರನೇ ಕೊಡ್ಸೋಣ ಅಂತ ನಾನು ಇಲ್ಲ ಅಂತಂದ್ರು ಸ್ಟಾರ್ಟಿಂಗ್ ಅವ್ರ ಬರ್ಡೇ ಮಾಡಿದಾಗ ಎರಡು ಸಾವಿರದ ಹದಿನೇಳಲ್ಲಿ ನನಗೆ ಅವ್ರ ಪರಿಚಯ ಆಗಿದ್ದು. ಬಟ್ ಆವಾಗ ಅವ್ರ ಬರ್ಡೇ ಆದಮೇಲೆ ಪರಿಚಯ ಆಗಿದ್ದರು, ಜೂನ್ ತಿಂಗಳಲ್ಲಿ ಪರಿಚಯ ಆಗಿದ್ದು ನನಗೆ ಅವರು. ಸೊ ಅವರ ಎರಡು ಸಾವಿರದ ಹದಿನೇಳದು ಬರ್ಡೇ ಏನು ಮಾಡೋಕ್ಕಾಗಲಿಲ್ಲ. ಎರಡು ಸಾವಿರದ ಹದಿನೆಂಟಿಂದ ಹಿಡಿದು ಇಲ್ಲಿವರೆಗೂ ಮಾಡಿದ್ದೀನಿ. ಎರಡು ಸಾವಿರದ ಹದಿನೆಂಟು ಬರ್ಡೇ ಹೆಂಗಿತ್ತಪ್ಪ ಅಂತಂದರೆ, ನಾನು ಅವ್ರ ಬರ್ಡೇ ದಿನನೇ ಮಡಿಕೇರಿಯಿಂದ ಬಂದು ಮೈಸೂರಲ್ಲಿ ಕೇಕ್ ತಗೊಂಡು ಶ್ರೀರಂಗಪಟ್ಟಣದಲ್ಲಿ ಕಟ್ ಮಾಡಿಸಿದ್ದು. ಸೊ ಅವ್ರು ತಗೊಂಡಿದ್ದು ಗಿಫ್ಟ್ ಆಗಿರ್ಬೋದು ಆ್ಯಂಡ್ ಕೇಕ್ ಆಗಿರ್ಬೋದು ಆ್ಯಂಡ್ ನನ್ನ ಲಗೇಜ್ ಆಗಿರ್ಬೋದು, ಇದನ್ನೆಲ್ಲ ಒಬ್ಬಳೇ ಕ್ಯಾರಿ ಮಾಡಿಕೊಂಡು ಅಲ್ಲಿಂದ ಒಬ್ಬಳೇ ಬಂದು ಅವ್ರಿಗೆ ಕೇಕ್ ಕಟ್ ಮಾಡಿಸ್ತಿದ್ದೆ. ಸೊ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಆ್ಯಂಡ್ ಟ್ವೆಂಟಿ ಎರಡು ಸಾವಿರದ ಹದಿನೆಂಟು ಎರಡು ಸಾವಿರದ ಹತ್ತೊಂಬತ್ತು ನಾನು ಒಬ್ಬಳೇ ಬರ್ಡೇ ಮಾಡಿದೆ ಅವ್ರದ್ದನ್ನು. ಅಂದರೆ ಎಷ್ಟು ಪರಿಚಯ ಏನಿರಲಿಲ್ಲ ಯಾರೂ. ಆಮೇಲೆ ಆಮೇಲೆ ಹನು ಪರಿಚಯ ಆದಮೇಲೆ ಹನು ನಾನು ಶಿವು ಮೂರು ಜನನೂ ಸೆಲೆಬ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಎರಡು ಸಾವಿರದ ಇಪ್ಪತ್ತ ಒಂದರಿಂದ ಅನುನು ಕೂಡ ಜಾಯ್ನ್ ಆದರು ಅಂತಲೇ, ಇಲ್ಲ ಎರಡು ಸಾವಿರದ ಇಪ್ಪತ್ತರಿಂದ ಅನು ಕೂಡ ಜಾಯ್ನ್ ಆದರು. ಸೊ ಅವ್ರ ಬರ್ಡೇ ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದ್ದೀವಿ. ಇನ್ನೊಂದು ಏನಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೊಂದಕ್ಕೋ ಹೆಂಗೆ ಮಾಡಿದೆ ಅಂತಂದರೆ, ನನಗೆ ಶಿವು ಅವ್ರದ್ದು ಫ್ಯಾಮಿಲಿ ಇಲ್ಲ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದು ಮಾಡಿದ್ದು ನಾನು. ಅಂದರೆ ಎರಡು ಸಾವಿರದ ಹದಿನೆಂಟು ಬರ್ಡೇ ಮಾಡಿದ್ದೆ. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಏನಾದರೂ ಸ್ಪೆಷಲಾಗಿ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡಿದ್ದ. ಅದು ಫೋಟೋ ಫ್ರೇಮ್ ಮಾಡಿಸಿದ್ದೆ ಸಪ್ರೇಟ್, ಅವ್ರದ್ದೇ ಒಂದು ಫೋಟೋ ಫ್ರೇಮ್ ಮಾಡಿಸಿದೆ. ಆಮೇಲೆ ಫ್ಯಾಮಿಲಿ ಫೋಟೋ ಮಾಡ್ಸೋಣ ಅಂದ್ಬಿಟ್ಟು ಅವರ ಫ್ಯಾಮಿಲಿ ಫೋಟೋಸ್ ಕಳಿಸು ಅಂತ ನಾನು ಬರ್ಡೇ ಒಂದು ಟೂ ಮಂತ್ಸ್ ಅನ್ನಂಗೆ ಫೋಟೋಸ್ ಎಲ್ಲ ಕಳಿಸ್ಕೊಟ್ಟಿದ್ದೆ. ಅವರ ಅಮ್ಮಂದು, ಅಪ್ಪಂದು ಆ್ಯಂಡ್ ಸಿಸ್ಟರ್ದು, ಅಂದರೆ ಸುಹಾಸಿನಿ ಅಕ್ಕಂದು, ಇಷ್ಟು ಜನನು ಕಳಿಸ್ಕೊಂಡಿದ್ದೆ. ಅಂದರೆ ಅದ್ರ ಜೊತೆಗೆ ಶಿವು ಅವರ ಚಿಕ್ಕಮ್ಮನ ಫೋಟೋನ ಅವನು ಕಳಿಸಿದ್ದ ನನಗೆ. ಇಬ್ಬರು ಅಮ್ಮಂದಿರಿದ್ರು ಅಲ್ಲಿ, ಸ ಅದೇ ಶಿವು ಅವರ ಅಮ್ಮ ಮತ್ತು ಚಿಕ್ಕಮ್ಮ ಇಬ್ಬರು ಅಮ್ಮಂದಿರಿದ್ರು. ನನಗೆ ಇಬ್ಬರಲ್ಲಿ ಯಾರು ಅಂತ ಅವಾಗ ಒಂಚೂರು ಏನು ಪರಿಚಯನೇ ಇರಲಿಲ್ವಲ್ಲ, ಐಡೆಂಟಿಫೈ ಮಾಡೋಕ್ಕೂ ಕೂಡ ಆಗಲಿಲ್ಲ. ಆಗ ನಾನು ಶಿವರ ಅಪ್ಪನ ಫೋಟೋದ ಪಕ್ಕದಲ್ಲಿ ಶಿವರ ಶಿವರ ಚಿಕ್ಕಮ್ಮನ ಫೋಟೋ ಹಾಕಿದೆ. ಆ ಫೋಟೋ ಇನ್ನೂ ಕೂಡ ಇದೆ, ಮನೇಲೇ ಹ್ಯಾಗೆ ಮಾಡಿದ್ದಾರೆ. ಬಟ್ ಅದೊಂಥರ ನಾನು ಮಾಡಿದ ಮಿಸ್ಟೇಕ್ ನೆನೆಸ್ಕೊಂಡ್ರೆ ನನಗೆ ನಗು ಬರುತ್ತೆ. ಅಲ್ಲಿ ಫೋಟೋ ತೆಗ್ದಿಲ್ಲ, ಅದೇ ಇದೆ, ಅವರು ಅಮ್ಮನೇ ಅಲ್ವಾ. ಸೊ ಅಂದರೆ ಆ ಥರ ಕನ್ಫ್ಯೂಸ್ ಆಗಿಬಿಟ್ಟು ಆ ಥರ ಫೋಟೋ ಹಾಕಿಸಿದೆ. ಅದು ನೆನೆಸ್ಕೊಂಡ್ರೆ ನನಗೆ ನಗು ಬರುತ್ತೆ. ಆಮೇಲೆ ಒಂದು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ನನಗೆ ಎಲ್ಲರೂ ಕೂಡ ಯಾರು ಶಿವರ್ಗೆ ಯಾರ್ಯಾರು ಏನಾಗಬೇಕು ಬಟ್ ಎಲ್ಲರೂ ಕೂಡ ಗೊತ್ತಾಗಿದ್ದು, ಅವರ ತಂಗಿದಿರಾಗಿರ್ಬೋದು. ಆ್ಯಂಡ್ ಅಕ್ಕನೂ ಕೂಡ ನನ್ನ ಅಂದರೆ ನಾನು ಲವ್ ಮಾಡಿದ ಒಂದು ಟೂ ಮಂತ್ಸ್ಗೆಲ್ಲ ನನಗೆ ಶಿವರ ಸ್ವಂತ ಅಕ್ಕ ಪರಿಚಯ ಆಗಿದ್ದು, ಕಾಂಟ್ಯಾಕ್ಟ್ ನಂಬರೆಲ್ಲ ಇತ್ತು. ಬಟ್ ಡೈರೆಕ್ಟ್ ಡೈರೆಕ್ಟ್ ನಾವು ಯಾವಾಗಲೂ ನೋಡಿರಲಿಲ್ಲ, ಅದೆಲ್ಲ ಡೈರೆಕ್ಟ್ ನೋಡೋದಾಗಿರ್ಬೋದು. ಇದೆಲ್ಲ ಟ್ವೆಂಟಿ ಒನ್ನಿಂದ ಸ್ಟಾರ್ಟ್ ಆಯಿತು. ನಾನು ಅವ್ರನ್ನೆಲ್ಲ ಐಡೆಂಟಿಫೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ನಾನು ಕೂಡ ಅವರೆಲ್ಲ ಐಡೆಂಟಿಫೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಇದೊಂದು ಮಿಸ್ಟೇಕು ಏನಕ್ಕಪ್ಪ ಅಂದರೆ ಬರ್ಡೇ ಬರ್ತಿದ್ದಂಗೆ, ಅವ್ರ ಬರ್ಡೇ ಬರ್ತಿದ್ದಂಗೆ ನಾನು ಮಾಡಿದ ಮಿಸ್ಟೇಕು ನನಗೆ ನೆನಪಾಗುತ್ತೆ. ಆ್ಯಂಡ್ ಶಿವ ಅವ್ರು ಈಗಲೂ ಕೂಡ ಒಂದೊಂದು ಸಲ ನಗ್ತಾರೆ. ಅಮ್ಮನ ಫೋಟೋ, ಫ್ಯಾಮಿಲಿ ಫೋಟೋಗೆ ಅಮ್ಮನ ಫೋಟೋ, ಅಪ್ಪನ ಪಕ್ಕದಲ್ಲಿ ಅಮ್ಮನ ಹಾಕಿಸ್ದೆ, ಚಿಕ್ಕಮ್ಮನ ಹಾಕಿಸಿದೆ. ಸೊ ಅದು ಚಿಕ್ಕಮ್ಮನೂ ಕೂಡ ನಗ್ತಾರೆ ಕೆಲವೊಂದ್ಸಲ ಇದನ್ನ ಗೊತ್ತಾದಮೇಲೆ. ಸೊ ಇನ್ನು ಬರ್ಡೇ ಇಷ್ಟು ಕತೆ ಆಗಿತ್ತು. ಬಟ್ ಅವ್ರ ಬರ್ಡೇ ಬರ್ತಿದೆ ಅಂತಂದರೆ ನನಗೇ ಒಂಥರ ಖುಷಿ ಆಗುತ್ತೆ. ಯಾಕಂದರೆ ನಾನು ಆಗಿಂದ ಮಾಡ್ಕೊಂಡು ಬಂದಿದ್ದೀನಿ. ಅಂದರೆ ಅಷ್ಟೊಂದು ಜೋರಾಗಿ ಮಾಡದೇ ಇದ್ರೂ ಸಿಮ್ ಸಿಂಪಲಾಗಾದರೂ ಮಾಡ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಲೈಫ್ ಟೈಮ್ ಕೂಡ ಇನ್ಮೇಲೆ ಮಾಡ್ಬೋದು ಶಿವ ಅವರು, ನಾವು ಮದುವೆ ಆಗಿದ್ದೀವಿ ಅಲ್ವಾ. ಬಟ್ ಬರ್ಡೇ ಮಾಡಬೇಕಾದ್ರೆ ಒಂದು ಯಾವಾಗಲೂ ಗಿಲ್ಟ್ ಫೀಲ್ ಆಗೋದು ನನಗೆ, ನಾವು ಲೈಫ್ ಟೈಮ್ ಹಿಂಗೆ ಇರ್ತೀವ ಹಂಗೆ ಇರ್ತೀವ ಅಂದ್ರೆ. ಯಾಕಂತಂದರೆ ನಮ್ಮ ಸುತ್ತಮುತ್ತ ವಾತಾವರಣ ಆ ಥರ ಇತ್ತು. ಸೊ ಹಂಗಾಗಿ ಕೆಲವೊಂದಿಷ್ಟು ಭಯ ಅದೆಲ್ಲ ಇರ್ತಿತ್ತು. ಹೊರಗಡೆ ಹೋಗೋಕ್ಕೂ ಕೂಡ ಭಯ ಆಗೋದು, ಯಾರಾದರೂ ಏನಾದರೂ ಅಂತಾರೇನೋ, ಬೈತಾರೇನೋ ಅನ್ನೋ ಇದು ಎಲ್ಲ ಜಾಸ್ತಿ ಇರ್ತಿತ್ತು. ಬಟ್ ಈ ಸಲ ಯಾವುದೇ ಭಯ ಇಲ್ಲದೆ ಏನಿಲ್ಲದೆ ಶಿವವ್ರ ಬರ್ತಡೇ ನಾನು ಸೆಲೆಬ್ರೇಷನ್ ಮಾಡ್ಬೋದು. ಯಾಕಂದರೆ ಶಿವು ನಾವು ಇವಾಗ ಲವರ್ಸ್ ಅಲ್ಲ, ಹಸ್ಬೆಂಡ್ ಆ್ಯಂಡ್ ವೈಫ್. ಸೊ ಹಾಂ, ಇವಾಗ ಲವ್ ಮಾಡಿ ಮದುವೆ ಆಗಿದ್ದೀವಿ ಅಂದ ತಕ್ಷಣ ಕೆಲವರು ಏನು ಪ್ರಾಬ್ಲಮ್ಸೇ ಇಲ್ಲ ಹಂಗೆ ಹಿಂಗೆ ಅಂತ ಅನ್ಕೊಬಿಡ್ತಾರೆ. ಬಟ್ ಲವ್ ಮಾಡಿ ಮದುವೆ ಆಗೋಷ್ಟರಲ್ಲಿ ನಾವು ನರ್ಕನೇ ನೋಡಿದ್ದೀವಿ ಅಂತಲೇ ಹೇಳ್ಬೋದು. ಕೆಲವೊಂದಿಷ್ಟು ಸಿಚುವೇಶನ್ಗಳು, ಕೆಲವೊಂದಿಷ್ಟು ಅವಮಾನಗಳು, ಕೆಲವೊಂದಿಷ್ಟು ಕಷ್ಟಗಳು ಪ್ರತಿಯೊಂದು ಕೂಡ ಅನುಭವಿಸ್ಬಿಟ್ಟಿದ್ದೀವಿ. ಸೊ ಫೈನಲ್ ಇವಾಗ ಸ್ವಲ್ಪ ಹ್ಯಾಪಿ ಮೂಡ್ ಇವಾಗ ಪ್ರೆಸೆಂಟು. ಹಂಗಾಗಿ ನನಗೆ ಏನೋ ಒಂಥರ ಖುಷಿ ಆಗ್ತಾಯಿದೆ. ಅವರ ಬರ್ಡೇ ಬರ್ತಿದ್ದಂಗೆ ಏನೇನೋ ಹಳೇದೆಲ್ಲ ನೆನಪಾಗುತ್ತೆ, ಅದನ್ನೆಲ್ಲ ಒಂದ್ಸಲ ನೆನಪಿಸ್ಕೊಳ್ತಾ ಇರ್ತೀನಿ. ಆ್ಯಂಡ್ ನನ್ನ ಜೀವನದಲ್ಲಿ ಬದಲಾಗಿರುವಂತಹ ವ್ಯಕ್ತಿಗಳನ್ನು ಕೂಡ ನೆನೆಸ್ಕೊಳ್ತಾ ಇರ್ತೀನಿ. ಅದೆಲ್ಲ ನೆನೆಸ್ಕೊಂಡಾಗ ನನಗೆ ನಗು ಬರುತ್ತೆ. ಕೆಲವೊಂದಿಷ್ಟು ಫೇಕ್ ಪೀಪಲ್ಸ್ಗಳೆಲ್ಲ ನನ್ನ ಮುಂದೆ ಬರ್ತಾರೆ. ಸೊ ಅವಾಗ ಹೇಗಿದ್ರು, ಇವಾಗ ಹೇಗಿದ್ದಾರೆ ಅಂತ. ಬಟ್ ನಿಜ ಹೇಳ್ಬೇಕಂತಂದರೆ ಶಿವವರು ನನಗೆ ಫಸ್ಟ್ ಮೀಟು ನಾನು ಎರಡು ಸಾವಿರದ ಹದಿನೇಳಲ್ಲೇ ಮೀಟ್ ಮಾಡಿದ್ದು. ಅವತ್ತು ನಾನು ಅವರ ವ್ಯಕ್ತಿತ್ವ ಏನು ನೋಡಿದೆ, ಇವತ್ತು ಕೂಡ ಅವರ ವ್ಯಕ್ತಿತ್ವ ಅದೇ ರೀತಿ ಇದೆ. ಸೊ ಪ್ರೀತಿ ಕಾಳಜಿ ಅನ್ನೋದು ಇನ್ನೂ ಜಾಸ್ತಿ ಆಗ್ತಾ ಹೋಗ್ತಾ ಹೊರತು ಯಾವತ್ತೂ ನನಗೆ ಕಡಿಮೆ ಅಂತ ಅನ್ನಿಸ್ಲಿಲ್ಲ. ಕೇಳ್ತಾಯಿದ್ರು ಶಿವವ್ರನ್ನ ಏನಕ್ಕೆ ಅವರು ಪ್ರಪೋಸ್ ಮಾಡಿದ ತಕ್ಷಣ ಅಕ್ಸೆಪ್ಟ್ ಮಾಡ್ಕೊಂಡ್ರಿ ಅಂತ. ನಾನು ಇದಕ್ಕೆ ಕ್ಯೂ ಇದರಲ್ಲೂ ಕೂಡ ಆನ್ಸರ್ ಮಾಡಿದ್ದೀನಿ. ಬಟ್ ಇದೇ ರೀಸನ್ಗೆ ಅವರ ಹೆಲ್ಪಿಂಗ್ ನೇಚರ್ ಆಗಿರ್ಬೋದು, ಅವರ ಫೀಲಿಂಗ್ಸ್, ನಮ್ಮ ಫೀಲಿಂಗ್ಸ್ಗೆ ಅವ್ರು ಕೊಡೋವಂತಹ ರೆಸ್ಪಾನ್ಸ್ ಆಗಿರ್ಬೋದು, ಇವೆಲ್ಲ ನನಗೆ ತುಂಬ ಇಷ್ಟ ಆಗಿದ್ದಕ್ಕೆ ಶಿವನ ನಾನು ಅಕ್ಸೆಪ್ಟ್ ಮಾಡಿಕೊಂಡೆ. ಆ್ಯಂಡ್ ಅವರ ವ್ಯಕ್ತಿತ್ವ ಒಂಥರ ಮಗು ಥರ ಅಂತಲೇ ಹೇಳ್ಬೋದು. ನನಗೆ ಯಾವತ್ತೂ ಬೇಜಾರು ಮಾಡಿಲ್ಲ. ಅಂದರೆ ಬೇಜಾರು ಮಾಡಿದ್ರೂ ಅದೊಂದು ಅದಕ್ಕೆ ಸಿಚುವೇಶನ್ಗಾಗಿರುತ್ತೆ ಅಷ್ಟೇ. ಕೆಲವೊಂದ್ಸಲ ಎಂಥ ರಿಲೇಷನ್ಶಿಪ್ ಆದ್ರೂ ಕೆಲವೊಂದಿಷ್ಟು ಬೇಜಾರುಗಳು, ಜಗಳಗಳು ಇದ್ದೇ ಇರುತ್ತೆ. ಸೊ ನಮ್ಮಲ್ಲೂ ಕೂಡ ತುಂಬ ಜಗಳಗಳಾಗ್ತಿರುತ್ತೆ. ಆ್ಯಂಡ್ ತುಂಬ ಅಂದರೆ ತುಂಬ ಕಾಳಜಿ, ಪ್ರೀತಿ ಎಲ್ಲ ಇರುತ್ತೆ. ಎಲ್ಲ ಮಿಕ್ಸ್ ಇದ್ರೇ ಅಲ್ವಾ. ಸೊ ಇಷ್ಟು ನಮ್ಮ ಲವ್ ಸ್ಟೋರಿ ಹೇಳ್ಕೊಂಡು ಹೋಯ್ತು ಅಂತಂದರೆ ಯಪ್ಪ ಅಷ್ಟು ದೊಡ್ಡದು ಹೇಳ್ಕೊಬೇಕಾದ್ರೆ ಓಪನ್ ಅಪ್ ಆಗಿ ಒಂದು ಸ್ವಲ್ಪ ಹೇಳೋದು ಹೆಂಗೆ ಅಂತ ಅನಿಸುತ್ತೆ ನನಗೇನೆ. ಬೇಕಾ ಬಟ್ ಇನ್ನೊಂದ್ಸಲ ಹೇಳೋಣ ಶಿವ ನಾನು ಅಂದ್ಕೊಂಡು ಲವ್ ಸ್ಟೋರಿ ವೀಡಿಯೋನ ಮಾಡಿಲ್ಲ. ಕೆಲವೊಂದಿಷ್ಟು ಲವ್ ಸ್ಟೋರಿ ವೀಡಿಯೋ ಮಾಡಿ ಮಾಡಿ ಅಂತ ಹೇಳ್ತಾ ಇರ್ತಾರೆ. ನನಗೂ ಒಬ್ಳಿಗೆ ಹೇಳೋಕ್ಕೆ ಬೇಜಾರು ಸುಮ್ಮನೆ. ಸೊ ಅವ್ರಿಗೂ ನೆನಪಿದೆಯಾ ಹೆಂಗೆ ಅಂತ, ಅವ್ರ ಜೊತೆ ವೀಡಿಯೋ ಮಾಡಿದಾಗ ಅವ್ರಿಗೂ ನೆನಪಿದೆಯಾ ಹೆಂಗೆ ಅಂತ ನಾನು ತಿಳ್ಕೊಂಡೋಗು ಆಗುತ್ತೆ. ಸೊ ನಿಮಗೂ ಕೂಡ ನನ್ನ ಲವ್ ಸ್ಟೋರಿ ವೀಡಿಯೋನ ತಿಳಿಸ್ದಂಗಾಗುತ್ತೆ. ಸೊ ಇವಾಗ ನಾನು ಪ್ರಪಂಚದ ಎದುರು ಏನಪ್ಪ ಕೆಟ್ಟವಳ ರೀತಿ ಕಾಣಿಸ್ಬೋದು, ನಾನೇ ಓಪನಪ್ಪ ಹೇಳ್ಕೊಳ್ತೀನಿ. ಯಾಕಂದರೆ ಲವ್ ಮಾಡಿ ಮದುವೆ ಆಗ್ಬಿಟ್ಟಿದ್ದೀನಲ್ವಾ. ಸೊ ಲವ್ ಮಾಡಿದವರೆಲ್ಲ ಕೆಟ್ಟವ್ರು ಅಂತ ಅನ್ಕೊಬಿಟ್ಟಿದ್ದಾರೆ ಎಲ್ಲರೂ. ಸೊ ಕೆಟ್ಟವಳು ಅಂತ ಅಂದ್ಕೊಂಡಿರ್ಬೋದು, ಬಟ್ ಒಬ್ರಿಗೆ ಒಳ್ಳೆಯವರಾಗಿದ್ದೀನ, ಶಿವವ್ರಿಗೆ ನಾನು ಒಳ್ಳೆಯವರಾಗಿದ್ದೀನ, ಸಾಕು ಅಷ್ಟು. ಅದು ಬಿಟ್ಟರೆ ಇನ್ನೇನಿಲ್ಲ ಫ್ರೆಂಡ್ಸ್. ಕೆಲವೊಂದಿಷ್ಟು ಮೆಂಟಾಲಿಟಿಗಳಿರುತ್ತಲ್ಲ, ಲವ್ ಮಾಡಿದವರೆಲ್ಲ ಕೆಟ್ಟೋರು ಅಂತ, ಸೊ ಅವ್ರಿಗೆ ಹೇಳಿದ್ದಷ್ಟೇ. ಬಟ್ ಎಜುಕೇಟೆಡ್ ಆಗಿರೋರು ಆ್ಯಂಡ್ ಲವ್ ಬಗ್ಗೆ ಗೊತ್ತಿರೋರು ಯಾರು ಆ ಥರ ಹೇಳಲ್ಲ. ಸೊ ಗೊತ್ತಿಲ್ಲದೆ ಇರೋರು ಹತ್ರ ವ್ಯಾಲ್ಯೂ ಗೊತ್ತಿಲ್ಲದೆ ಇರೋರು ಆ ಥರ ಹೇಳ್ತಾರೆ, ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಒಂದೇ ಥರ ಇರೋಕ್ಕಾಗುತ್ತಾ? ಸೊ ಇಷ್ಟು ಇವತ್ತು ನನಗೆ ಎಲ್ಲ ಆರು ಏಳು ವರ್ಷದೆಲ್ಲ ನೆನಪಾಗೋಯ್ತು. ಎಲ್ಲೆಲ್ಲಿ ಯಾವ್ಯಾವ ಬರ್ತಡೇ ಮಾಡಿದ್ದೀನಿ, ಯಾವ್ಯಾವ ಊರಲ್ಲಿ ಮಾಡಿದ್ದೀನಿ ಅಂತ. ನಾನು ಒಂದು ತ್ರೀ ಇಯರ್ಸಿಂದ ಇವಾಗ ಅಮ್ಮ ಪೇಸ್ಟ್ರಲ್ಲೇ ಮಾಡಿದ್ದು. ಸೊ ಈ ಸಲ ಪ್ಲೇಸ್ ಒಂಚೂರು ಚೇಂಜ್ ಮಾಡೋಣ, ರೆಗ್ಯುಲರ್ ಅಮ್ಮ ಪೇಸ್ಟ್ರಲ್ಲೇ ಮಾಡ್ತಾಯಿದ್ದೆ. ಇವಾಗ ಮಂಡ್ಯಕ್ಕೆ ಬಂದಮೇಲೆ ನಾನು ಮಡಿಕೇರಿಯಿಂದ ಬರೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡು, ಅಂದರೆ ಮಡಿಕೇರಿಲಿ ಯಾವಾಗಲೂ ಅವ್ರ ಬರ್ಡೇ ಮಾಡಿಲ್ಲ, ಮಂಡ್ಯಕ್ಕೆ ಬಂದು ಮಾಡ್ತಿದ್ದು. ಮದ್ ಫಸ್ಟ್ ಬರ್ಡೇ ಮಾಡಿದ್ನಲ್ಲ ಅದು ಮಾತ್ರ ಶ್ರೀರಂಗಪಟ್ಟಣದಲ್ಲಿ ಮಾಡಿದ್ದೆ ಅಷ್ಟೇ. ಬಟ್ ಈ ಸಲ ಪ್ಲೇಸ್ ಒಂಚೂರು ಚೇಂಜ್ ಮಾಡಿ ಮನೇಲೇ ಕೇಕ್ ಕಟ್ ಮಾಡ್ಸೋಣ, ಇಲ್ಲಾಂದರೆ ಬೇರೆ ಕಡೆ ಎಲ್ಲಾದರೂ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ರಜಾ ಹಾಕಲ್ಲ ಹಾಗೆ ಹೀಗೆ ಅಂತ ಡವ್ ಮಾಡ್ತಾಯಿದ್ರು. ಬಟ್ ಬರ್ಡೇ ದಿನ ರಜಾ ಹಾಕಲಿಲ್ಲ ಅಂದರೆ ಬಿಟ್ಬಿಡ್ತೀವ, ರಜಾ ಹಾಕಿಸ್ತಾನ. ನೀವು ಅಂದ್ಕೊಳ್ತಾ ಇರ್ಬೋದು ಏನಪ್ಪ ಬರ್ಡೇನು ಕೂಡ ಇಷ್ಟೊಂದು ಹೇಳ್ತಾ ಇದ್ದಾರೆ ಅಂತ. ಸೀರಿಯಸ್ಲಿ ನನ್ನ ಬರ್ಡೇ ನನಗೆ ಯಾವುದೋ ಸ್ಪೆಷಲ್ ಅಂತ ಅನಿಸಿಲ್ಲ. ನಮ್ಮ ಮನೆಯವ್ರು ಬಿಟ್ಟು ನನಗೆ ಏನಾದರೂ ಬರ್ಡೇ ಸ್ಪೆಷಲ್ ಅಂತ ಅನಿಸಿದ್ರೆ ಶಿವವ್ರ ಬರ್ಡೇ ಅಷ್ಟೇ. ನಮ್ಮ ಶಿವವ್ರದ್ದು ಮಾಮೂಲಿ ಅನ್ನೋದು ಗೊತ್ತಿರುತ್ತಲ್ವ, ಅಕ್ಕಂದು ಅಣ್ಣಂದು, ಚಂದನ ಮದನ, ಈ ಥರ ಇಷ್ಟು ನನಗೆ ಬರ್ಡೇಗಳು ಬಂತು ಅಂದರೆ ಏನೋ ಒಂಥರ ಖುಷಿ ಆಗುತ್ತೆ. ಯಾಕಂದರೆ ನಾನು ಅವ್ರ ಜೊತೆ ಅಷ್ಟು ಹೋಗ್ಬಿಟ್ಟಿದ್ದೀನಿ ಅಲ್ವಾ, ಸೊ ನನ್ನ ಅವರು ಅಂತ ಅಂದ್ಕೊಂಡಿದ್ದೀನಲ್ವ, ಹಾಗಾಗಿ ಸ್ಪೆಷಲ್ ಅಂತ ಅನಿಸುತ್ತೆ. ಸೊ ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಇವಾಗ ಹಾಯ್ ಫ್ರೆಂಡ್ಸ್, ಫೈನಲಿ ಅನಿತಕ್ಕ ಬಂದ್ರು ದೇವಸ್ಥಾನಕ್ಕೆ ಹೋಗಿದ್ದು. ಸೊ ನಾನು ಅವ್ರ ಕೈಲೇ ಹಚ್ಚಿಸ್ತಾ ಇದ್ದೀನಿ, ಯಾಕಂದ್ರೆ ಅವರು ನನಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಸಪೋರ್ಟ್ ಮಾಡ್ತಾರೆ. ಶಿವೋರು ಎಷ್ಟು ಸಪೋರ್ಟ್ ಮಾಡ್ತಾರೋ ನಂಗೆ ಮನೇಲಿದ್ದಾಗ ಇವ್ರು ಸಪೋರ್ಟ್ ಮಾಡ್ತಾರೆ. ಹಂಗಾಗಿ ಇವ್ರ ಕೈಲೇ ಹಚ್ಚಿಸ್ತಾ ಇದ್ದೀನಿ.
ಮಕ್ಕರ್ತದೆ.
ಲೇ, ನೀನ್ ಹೆಂಗ್ ಮಾಡ ಹಿಂಗ್ ಮಡಗಿದ್ದಿಲ್ಲ ಸರಿನಾ?
ಫ್ರೆಂಡ್ಸ್, ಇದು ಚಂದಮದನ ತಂದಿರೋ ಕೇಕು. ಬಟ್ ನಂಗೆ ಅಕ್ಕನ ಕೈಲೇ ಕಟ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ವೆಯ್ಟ್ ಮಾಡಿ.
Congratulation.
Thank you, thank you so much.
ಹ್ಮ್ ಹ್ಮ್ ಅವನು ತಿನ್ಸು ನೋಡ್ಕೊಂಡು ಜಲ್ಸು.
ಬಾ. ಕೇಕ್ ತಂದು ಸರ್ಪ್ರೈಸ್ ಕೊಟ್ಟಿದ್ದಕ್ಕೆ thank you, thank you so much. ತಗೋ ತಗೋ ಬಾ ಚಂದು.
ನಾನು ತಿನ್ನಿಸ್ತೀನಿ.
ಹ್ಮ್ ಸ್ವಲ್ಪ ತಿನ್ಸು. ಬಾಬಾ
ಅವನು ತಿನ್ಸು.
ತಗೋ ಮಗಳ. ಫ್ರೆಂಡ್ಸ್, ನಮ್ಮ ಇವತ್ತಿನ ಸಿಂಪಲ್ ಸೆಲೆಬ್ರೇಷನ್ ಇದಾಗಿತ್ತು.
ಲಕ್ಕಿಗೆ ಲಕ್ಕಿಗೆ
ಬಾ ಲಕ್ಕಿ. Thank you ಮಗ್ನೆ.
ಏ, ಅಲ್ಲೇ ಹಾಕಿ ತಿಂದಿಲ್ಲ, ಅಲ್ಲೇ ಹಾಕಿ ತಿಂದಿಲ್ಲ.
ಹಾ ಚಂದ ಪಾಪ ಪ್ಲೇಟ್ ಹಾಕೊಟ್ಬಿಡಿ ಹಂಗೆ, ಇಲ್ಲಿ ತಟ್ಟೆಗೆ ಹಾಕ್ಬಿಡಿ. ಫ್ರೆಂಡ್ಸ್, ತುಂಬಾ ಸಿಂಪಲ್ ಆಗಿದ್ರು ತುಂಬಾ ಅಂದ್ರೆ ತುಂಬಾ ಖುಷಿ ಕೊಡ್ತು. ಆ ಎಲ್ಲದಕ್ಕಿಂತ ಹೆಚ್ಚಾಗಿ ತೌಸಂಡ್ ಸಬ್ಸ್ಕ್ರೈಬ್ ಆಗಿರೋದಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಸೊ ನನ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಮುಂದೆ ಮುಂದೆ ಜಾಸ್ತಿ ಜಾಸ್ತಿ ವಿಡಿಯೋ ಮಾಡೋಣ. ಅಂಡ್ ಅಕ್ಕನೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇರ್ತಾರೆ. ಸ್ಟಾರ್ಟಿಂಗ್ ನಾನು ವಿಡಿಯೋ ಮಾಡಿದಾಗ ನಿಂಗಾಗುತ್ತೆ, ಚೆನ್ನಾಗಿ ಮಾತಾಡ್ತೀಯಾ ಮಾಡು ಅಂತೆಲ್ಲ ಸಪೋರ್ಟ್ ಮಾಡಿದ್ರು. ಸೊ ಅವರೆಲ್ಲರೂ ಸಪೋರ್ಟ್ ಮಾಡಿದ್ಕೆ ನನಗೆ ಯೂಟ್ಯೂಬಲ್ಲೂ ಕೂಡ ನನ್ನ ಜರ್ನಿ ತುಂಬಾ ಚೆನ್ನಾಗಿ ಸ್ಟಾರ್ಟ್ ಆಯ್ತು. ಇವಾಗ ಬಿಗಿನಿಂಗ್ ಆಗಿದ್ರು ಇಷ್ಟಾದ್ರೂ ರೀಚ್ ಆಗಕ್ಕೆ ಸಾಧ್ಯ ಆಯ್ತು. ಸೊ ನನಗೆ ಇದೊಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು.
ಸೊ ಇವತ್ತಿನ ಸೆಲೆಬ್ರೇಷನ್ ಇದಾಗಿತ್ತು. ನನಗೂ ಕೂಡ ತುಂಬಾ ಖುಷಿ ಆಯ್ತು. ಸೊ ನಿಮ್ ಎಲ್ರಿಗೂ ಕೂಡ ಖುಷಿ ಆಗಿದೆ ಅಂತ ಅನ್ಕೊಳ್ತೀನಿ. ಅನಿ ಖುಷಿ ಆಯ್ತಾ? ಖುಷಿ ಖುಷಿ. ನನ್ಕಿಂತ ಹೆಚ್ಚಾಗಿ ಅಕ್ಕನೇ ಸೀರಿಯಸ್ಲಿ ಖುಷಿ ಪಟ್ಟಿದ್ದು. ನಾನು ಫಸ್ಟ್ ಅಕ್ಕಂಗೆ ಹೇಳಿದ್ದು ತೌಸಂಡ್ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಯ್ತು ಅಂತ. ಅವಾಗ ತುಂಬಾ ಖುಷಿ ಪಟ್ರು. ನಿಜವಾಗ್ಲೂ ಅವ್ರ ಮುಖದಲ್ಲಿ ಆ ನಗು ನೋಡಕ್ಕಿಲ್ಲ ತುಂಬಾ ಖುಷಿ ಆಯ್ತು. ನನ್ಕಿಂತ ಹೆಚ್ಚಾಗಿ ಅಕ್ಕನೇ ಖುಷಿ ಪಟ್ಟಿದ್ದು. ಸೊ ಹಂಗಾಗಿ ಅಕ್ಕನ ಕೈಲೇ ಕಟ್ ಮಾಡಿಸ್ಬೇಕು ಅಂದ್ಬಿಟ್ಟು ಕಟ್ ಮಾಡಿಸಿದ್ದು.
ಫ್ರೆಂಡ್ಸ್, ಶಿವು ಅವ್ರದ್ದು ಡೈಲಿ ವೇರ್ದು ಸಿಲ್ವರ್ ಚೈನು ಬ್ಲ್ಯಾಕ್ ಆಗಿಬಿಟ್ಟಿದೆ, ರಿಂಗು ಮತ್ತು ಚೈನು. ಸೊ ನಾನು ಲಾಸ್ಟ್ ಟೈಮು ಬರ್ಡೇ ಕೊಡಿಸಿದ್ದು, ಅದು ಇನ್ನೂ ಜೋಪಾನವಾಗಿ ಇಟ್ಕೊಂಡಿದ್ದಾರೆ. ಸೊ ಅದನ್ನು ಇವಾಗ ಮನೇಲೇ ಯಾವ ರೀತಿ ವೈಟ್ ಆಗೋ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಮನೇಲಿ ಓಲ್ಡ್ ಸಿಲ್ವರ್ಸ್ ಇತ್ತು ಅಂತಂದರೆ ಈ ಥರ ಆರಾಮಾಗಿ ನಾವು ವೈಟ್ ಮಾಡ್ಕೋಬೋದು ಬ್ಲ್ಯಾಕ್ ಆಗಿರುವಂತಹ ಸಿಲ್ವರ್ನ. ಇದಕ್ಕೆ ಬೇಕಾಗಿರೋದು ಒಂದೇ ಒಂದು ಸಾಮಾನು, ಅದು white colour Colgate. So silver ಮೇಲೆ ಈ ಥರ ವೈಟ್ ಕಲರ್ ಪೇಸ್ಟನ್ನು ಅಪ್ಲೈ ಮಾಡಿಬಿಟ್ಟು ಒಂದರಿಂದ ಎರಡು ನಿಮಿಷ ಈ ಥರ ಚೆನ್ನಾಗಿ ಬ್ರಷ್ ಮಾಡ್ಕೊಳ್ತು ಅಂತಂದರೆ ನಮಗೆ ಬ್ಲ್ಯಾಕ್ ಆಗಿರುವಂತಹ ಸಿಲ್ವರ್ ಏನಿದೆ ಅದು ಫುಲ್ಲು ವೈಟ್ ಆಗುತ್ತೆ. ಸೊ ಈ ಟಿಪ್ಸನ್ನು ಒಂದ್ಸಲಿ ಫಾಲೋ ಮಾಡಿಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ರೀತಿ ಬಂತು ಫೈನಲ್ ರಿಸಲ್ಟ್ ಅಂತ ಹೇಳಿಬಿಟ್ಟು. ಸೊ ನಾನು ಯಾವಾಗಲೂ ಅಷ್ಟೇ ಕಾಲ್ಗೆಜ್ಜೆ ಆಗಿರ್ಬೋದು, ಕುತ್ತಿಗೆ ಚೈನ್ ಆಗಿರ್ಬೋದು, ಇಲ್ಲ ಸಿಲ್ವರ್ ರಿಂಗ್ಸ್ಗಳಾಗಿರ್ಬೋದು, ಯಾವಾಗಲೂ ಇದೇ ರೀತಿ ಮಾಡೋದು. ಅಂದರೆ ಈಸಿ ಪ್ರೊಸೆಸಿಂಗ್ ಇರುತ್ತೆ, ಒಂದರಿಂದ ಎರಡು ನಿಮಿಷದಲ್ಲಿ ಆರಾಮಾಗಿ ಈ ಥರ ಮಾಡ್ಕೊಂಡು ಬಿಡ್ಬೋದು, ಜಾಸ್ತಿ ಟೈಮ್ ಇಡ್ಸಲ್ಲ. ಹಾಗಾಗಿ ನಾನು ಯಾವಾಗಲೂ ಇದೇ ರೀತಿ ಮಾಡ್ಕೊಳ್ಳೋದು. ಫ್ರೆಂಡ್ಸ್, ಫೈನಲಿ ಕ್ಲೀನ್ ಮಾಡಾಯಿತು. ನೋಡ್ತಾ ಇರ್ಬೋದು, ಒಳ್ಳೆ ಹೊಸದ ಥರ ಆಗಿದೆ. ಆ್ಯಂಡ್ ಇದು ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಈಗ ನೋಡಿ ಎಷ್ಟು ಚೆನ್ನಾಗಿ ಹೋಗಿದೆ. ಸೊ ಜಸ್ಟ್ ಕೋಲ್ಗೇಟಲ್ಲಿ ನಾನು ಇದನ್ನ ಈ ಥರ ರಬ್ ಮಾಡಿ ವಾಶ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕೊಳೆ ಎಲ್ಲ ಹೋಗಿದೆ. ಸೊ ಸಿಲ್ವರ್ ಐಟಮ್ ಈ ಥರ ಮಾಡ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಅಕ್ವೇರಿಯಮ್ಗೆ ಹೋಗಿದ್ವಿ. ಸ್ವಲ್ಪ ಫಿಶ್ಗಳನ್ನ ಪರ್ಚೇಸ್ ಮಾಡಬೇಕಾಗಿತ್ತು. ಹಾಗಾಗಿ ನಾವು ಯಾವಾಗಲೂ ಅಷ್ಟೇ ಏನಾದರೂ ಪರ್ಚೇಸ್ ಮಾಡಬೇಕು ಫಿಶನ್ನು ಅಂತ ಬಂತು ಅಂತಂದರೆ ಇಲ್ಲೇ ತೊಗೊಳ್ಳೋದು. ನಮ್ಮ ಮನೇಲಿ ಇರುವಂತಹ ಟ್ಯಾಂಕ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಅದು ಮಾಮೂಲಿ ಟ್ಯಾಂಕಿಗೆ ಬೇಕಾಗಿರುವಂತಹ ಮೆಟೀರಿಯಲ್ಸ್, ಲೈಟಿಂಗ್ಸು ಇವೆಲ್ಲ ಇಲ್ಲೇ ಪರ್ಚೇಸ್ ಮಾಡೋದು ಯಾವಾಗ್ಲೂ. ಇವರು ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ಟ್ಯಾಂಕನ್ನು ಯಾವ ರೀತಿ ಕ್ಲೀನ್ ಮಾಡಬೇಕು, ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು, ಫಿಶ್ ಹೆಲ್ತನ್ನು ನಾವು ಯಾವ ರೀತಿ ಕಾಪಾಡ್ಕೋಬೇಕು ಅಂತೆಲ್ಲ ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ನಾನು ಚಿಕ್ಕದೊಂದು ಬೌಲ್ ಇಟ್ಟಿದ್ದೀನಿ ನಮ್ಮ ಶಿವು ಅವ್ರ ಮನೇಲೂ ಕೂಡ. ಅದು ಕೂಡ ಒಂದು ಫೈಟರ್ ಅಷ್ಟೇ ಬಿಟ್ಟಿರೋದು. ನಾನು ದೊಡ್ಡದು ತೊಗೋಬೇಕು ಅನ್ನೋ ಪ್ಲ್ಯಾನಿಂಗ್ ಇದೆ, ಬಟ್ ಯಾವಾಗಾದರೂ ದೊಡ್ಡದು ತೊಗೋಬೇಕು. ಈ ಥರ ಹ್ಯಾ ಮೇಲ್ಗಡೆ ಎಲ್ಲ ಹ್ಯಾಂಗ್ ಮಾಡೋ ಬೌಲ್ಸ್ ಅವೆಲ್ಲ ತುಂಬ ಮೆಟೀರಿಯಲ್ಸ್ ಇವ್ರ ಹತ್ರ ಇದ್ವು. ಬಟ್ ನಮ್ಮನೇಲಿ ಪುಟ್ಟ ಪುಟ್ಟದ್ದು ಇವಾಗ ಸದ್ಯಕ್ಕೆ ಇರೋದ್ರಿಂದ ನಾವು ಪುಟ್ಟ ಪುಟ್ಟದ್ದೇ ಮೀನು ತೊಗೋಬೇಕಾಗತ್ತೆ.
ಸೊ ಹಂಗಾಗಿ ಪುಟ್ಟ ಪುಟ್ಟದ ಮೀನು ತೊಗೊಂಡ್ವಿ. ಇದೆಲ್ಲ ಹೊರಗಡೆ ಈ ಥರ ಇಟ್ಟಿದ್ರು. ಇದು ಪ್ಲ್ಯಾಂಟ್ಗಳು ಏನಿದೆ ಇದು ಕೂಡ ಸೇಲಿಗಿದೆ. ಗಿಡಗಳು ಕೂಡ, ಗಿಡಗಳಾಗಿರ್ಬೋದು ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿರುತ್ತೆ ಇವ್ರ ಹತ್ರ. ನನಗೆ ಕೆಲವೊಂದು ಸಲ ಫಿಶ್ಗಳನ್ನ ತೊಗೊಂಡು ಬರಬೇಕು ಇಲ್ಲ ನೋಡೋಕ್ಕೂ ಅಂತಲೇ ನಾನು ಕೆಲವೊಂದು ಸಲ ಹೋಗ್ತೀನಿ. ಅಷ್ಟು ಇಷ್ಟ ಈ ಅಕ್ವೇರಿಯಮ್ ನನಗೆ. ಸೊ ಫಿಶನ್ನು ತೊಗೊಂಡು ಫೈನಲಿ ಬಂದ್ವಿ.
ಇವತ್ತು ಪರ್ಚೇಸ್ ಮಾಡಿದಂತಹ ಟ್ಯಾಂಕ್ ಇದೇನೆ, ಫುಲ್ಲು ಸೆಟ್ಟು ಇದು. ಇದು ಫೈಬರ್ ಏನೋ ಬರುತ್ತೆ, ಇದು ಹೊಡೆದೋಗಲ್ಲ. ಸೊ ನಮ್ಮ ಅಮ್ಮನ ಮನೆಗೆ ತುಂಬ ಗ್ಲಾಸಿಂದು ಇತ್ತು, ಅದು ತುಂಬ ದೊಡ್ಡದಾಗಿತ್ತು, ಅದು ಸ್ವಲ್ಪ ಬಿಟ್ಕೊಂಡು ಬಿಟ್ಟಿತ್ತು. ಅದನ್ನು ರೆಡಿ ಮಾಡ್ಸೋದ ಅಂದ್ಬಿಟ್ಟು ಹೋಗಿದ್ವಿ. ಬಟ್ ಪದೇ ಪದೇ ರೆಡಿ ಮಾಡ್ಸೋಕ್ಕಾಗಲ್ಲ. ಆ್ಯಂಡ್ ಇದು ಮೇಂಟೆನೆನ್ಸು ಕೂಡ ಕಡಿಮೆ ಇದೆ ಅಂತ ಹೇಳಿಬಿಟ್ಟು ಇದನ್ನೇ ಪರ್ಚೇಸ್ ಮಾಡಿದ್ವಿ. ಒಳಗಡೆ ಮೆಟೀರಿಯಲ್ಸ್ ಎಲ್ಲ ತಂದಿದ್ದೀವಿ, ಅದನ್ನು ಕೂಡ ಹಾಕಬೇಕು. ಇವಾಗ ಸದ್ಯಕ್ಕೆ ಫಿಶನ್ನು ಬಿಟ್ಟಿದ್ದೀವಿ. ಹಿಂಗೆ ಒಂದು ಮನಿ ಪ್ಲ್ಯಾಂಟ್ ಹಾಕಿದ್ದೀವಿ. ಅಲ್ಲಿ ಸ್ವಲ್ಪ ಕಲರ್ಸ್ ಹಚ್ಬಿಟ್ಟಿದ್ರು. ನಾನು ಇದನ್ನು ಬ್ಲ್ಯಾಕ್ ಕಲರ್ ಶೀಟ್ ತರಿಸ್ಬಿಟ್ಟು ಈ ಥರ ಆರ್ಟ್ ಆರ್ಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಯಾಕಂದರೆ ಅಲ್ಲಿ ಕ್ರಯನ್ಸಲ್ಲಿ ಗೋಡೆಗೆಲ್ಲ ಬರೆದ್ಬಿಟ್ಟಿದ್ರು, ಹಾಗಾಗಿ ಸುಮ್ಮನೆ ಆ ಥರ ಮೇಂಟೈನ್ ಮಾಡಿದ್ದೀನಿ. ಇಲ್ಲಾಗಿರ್ಬೋದು ಆ್ಯಂಡ್ ಇಲ್ಲಾಗಿರ್ಬೋದು, ಅದು ಮೊದಲು ಹೇಗಿತ್ತು ಅಂತಲೂ ಕೂಡ ನಾನು ಪಿಕ್ಕನ್ನು ಹಾಕ್ತೀನಿ. ಸೊ ಈ ಥರ ಮಾಡಿದ್ದೀನಿ ಡೈನಿಂಗ್ ಟೇಬಲ್ ಹತ್ರ. ನಮ್ಮನೇಲಿ ಫಿಶ್ ಯಾವಾಗಲೂ ಇದ್ದೇ ಇರುತ್ತೆ, ಅಮ್ಮನ ಮನೇಲಿ ಯಾವಾಗಲೂ ಸಾಕ್ತಿದ್ವಿ. ಸೊ ನಾನು ಮದುವೆಗೆ ಮುಂಚೆ ಯಾವಾಗಲೂ ಜಾಸ್ತಿ ಫಿಶ್ಗಳನ್ನೇ ಸಾಕ್ತಾಯಿದ್ದಿದ್ದು. ಹಾಗಾಗಿ ಇವಾಗ ಅಮ್ಮನೂ ಕೂಡ ತರಕ್ಕೆ ಕೇಳಿದರು, ತಂದು ಇಟ್ಟಿದ್ದೀನಿ.
ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಮಕ್ಕಳಿರೋ ಮನೇಲಿ ಈ ಥರ ಕ್ರಯನ್ಸ್ ಆಗಿರ್ಬೋದು, ಸ್ಕೆಚ್ ಪೆನ್ ಆಗಿರ್ಬೋದು, ಈ ಥರ ಗೋಡೆಗೆ ಬರೆದು ಬಿಡ್ತಾರೆ.
ಐದು ದಿನ.
ಅವಾಗ ಏನೂ ಮಾಡೋಕ್ಕಾಗಲ್ಲ. ಸೊ ಅವ್ನು ಮತ್ತೆ ರಿಪೀಟ್ ಪೈಂಟಿಂಗ್ ಮಾಡೋವರೆಗೂ ಅದು ಅಸಹ್ಯವಾಗಿ ಕಾಣಿಸ್ತಾ ಇರುತ್ತೆ. ಹಂಗಾಗಿ ಏನು ಮಾಡೋದು ಅಂತ ಗೊತ್ತಾಗ್ತಾ ಇರಲಿಲ್ಲ. ಅದು ಎಂಟ್ರೆನ್ಸ್ ಬಂತು ಅಂತಂದರೆ ಅದೇ ರೀತಿ ಕಾಣಿಸ್ತಾ ಇತ್ತು. ಐಡಿಯಾ ಮಾಡಿ ಇದನ್ನು ಬ್ಲ್ಯಾಕ್ ಕಲರ್ ಶೀಟನ್ನ ತರಿಸ್ಬಿಟ್ಟು ಅದ್ರ ಮೇಲೆ ಈ ಥರ ಆರ್ಟ್ ಸಿಂಬಲ್ಲಾಗಿ ಕಟ್ ಮಾಡಿಬಿಟ್ಟು ಕ್ರಯನ್ಸ್ ಏನು ಹಚ್ಚಿದ್ರು ಅದ್ರ ಮೇಲೆ ಈ ಥರ ಕವರ್ ಮಾಡಿದ್ದೀನಿ. ಓಕೆ ಓಕೆ ಅಂತ ಅನ್ನಿಸ್ತೈತೆ ಮೊದಲಿನಗಿಂತ. ಮೊದಲು ಒಂದು ಸ್ವಲ್ಪ ಅಸಹ್ಯವಾಗಿ ಕಾಣಿಸ್ತಾ ಇತ್ತು, ಇವಾಗ ಸ್ವಲ್ಪ ಓಕೆ ಓಕೆ ಅಂತ ಅನ್ನಿಸ್ತಾ ಇದೆ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿದೆ. ನಾನು ನಮ್ಮ ಮನೆಗೆ ಹೊರಡೋ ಟೈಮ್ ಆಯಿತು. ಶಿವರು ಕೂಡ ಮಂಡ್ಯ ಬಂದ್ರಂತೆ, ಹಂಗಾಗಿ ಹೊರಡ್ತಾ ಇದೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ವಿಡಿಯೋ ಆಲ್ರೆಡಿ ಲೆಂತ್ ಆಗಿಬಿಟ್ಟಿದೆ. ತೌಸಂಡ್ ಸಬ್ಸ್ಕ್ರೈಬ್ ಜೋಶಲ್ಲಿ friends, twenty five minutes length ಆಗಿಬಿಟ್ಟಿದೆ ನನ್ನ daily vlog ಇವತ್ತು. ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಎಂಡ್ ಮಾಡ್ಕೊಳ್ಳೋಕ್ಕೂ ಮೊದಲೇ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ಹೋದ ತಕ್ಷಣ ನೀವೇ ನೋಡ್ಬೋದು. I hope ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ನೆಕ್ಸ್ಟು ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.